ಸರ್ಕಾರದ ನಡೆಯಿಂದ ನಿನ್ನೆಯಿಂದ ಬೈಕ್ ಟ್ಯಾಕ್ಸಿಗಳು ನಿಂತು ಹೋಗಿದೆ. ಸರ್ಕಾರದ ಈ ನಡೆ ನಿಜವಾಗ್ಲೂ ಸರಿಯಾಗಿದೆಯಾ? ಇದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗಬೇಕಾದಂಥ ವಿಷಯ. ಇಂಥ ದೊಡ್ಡ ತೀರ್ಮಾನ ಮಾಡುವುದಕ್ಕೆ ಮುಂಚೆ ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು. ಕಾರಣ ಯಾಕೆ ಅಂತಂದರೆ, ಇವತ್ತು ಬೆಂಗಳೂರಲ್ಲಿ ಏನೋ ಟ್ರಾಫಿಕ್ಕು ತುಂಬ ಹರಿತಾ ಇರುವಂಥ ಪರಿಸ್ಥಿತಿನಲ್ಲಿ ನಾವುಗಳು ಕ್ಯಾಬಲ್ಲೋ ಅಥವಾ ನಾವೇನು ರಾಜಕಾರಣಿಗಳ ಥರ VIPಗಳು ಅಲ್ಲ, ಸರ್ಕಾರಿ ಕಾರಲ್ಲಿ ರೆಡ್ ಲ್ಯಾಂಪ್ ಹಾಕ್ಕೊಂಡು ಪೊಲೀಸವ್ರಿಗೆ ವಾಕಿ ಟಾಕಿಲಿ ಝೀರೋ ಟ್ರಾಫಿಕನ್ನು ಮಾಡಿಸಿ ಹೋಗ್ಲಿ ಅಂತ ಪರಿಸ್ಥಿತಿ ಕೂಡ ನಮಗೂ ಇಲ್ಲ. ಸೊ ಇಂಥ ಪರಿಸ್ಥಿತಿನಲ್ಲಿ ಬೈಕ್ ಟ್ಯಾಕ್ಸಿಗಳು ಟ್ಯೂಷನ್ಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ, ಎಮರ್ಜೆನ್ಸಿಯಲ್ಲಿ ಯಾರನ್ನೋ ಭೇಟಿ ಮಾಡೋರಿಗೆ, ಆಸ್ಪತ್ರೆಯಲ್ಲಿ ಯಾರನ್ನೋ ನೋಡೋಕೆ ಹೋಗ್ಬೇಕಾದವ್ರಿಗೆ, ಸಾಕಷ್ಟು ಜನರಿಗೆ ಈ ಬೈಕ್ ಟ್ಯಾಕ್ಸಿಗಳು ಸಾಕಷ್ಟು ಉಪಯೋಗವನ್ನು ಮಾಡ್ತಾ ಇತ್ತು. ಸಡನ್ ಆಗಿ ಈ ಬೈಕ್ ಟ್ಯಾಕ್ಸಿಗಳನ್ನು ನಿಲ್ಲಿಸಿ ಸುಮಾರು 3 ಲಕ್ಷ ಜನ, ಎಷ್ಟೋ ಜನ IT ಕಂಪನಿಗೆ ಹೋಗೋರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ, ಸಂಜೆ ಒಂದು 2-3 ಅವರು ಈ ಬೈಕ್ ಟ್ಯಾಕ್ಸಿಗಳನ್ನು ಓಡಿಸಿ ತಮ್ಮ ಆರ್ಥಿಕತೆಗೆ ಸಪೋರ್ಟನ್ನು ಮಾಡ್ಕೊಳ್ತಾ ಇದ್ರು. ಇವತ್ತು ಈ ಬೈಕ್ ಟ್ಯಾಕ್ಸಿಗಳನ್ನು ನಿಲ್ಲಿಸಿರೋದ್ರಿಂದ ಸುಮಾರು 3 ಲಕ್ಷ ಜನ ಇದ್ರ ಮೇಲೆ ಡಿಪೆಂಡ್ ಆದಂಥ ವ್ಯಕ್ತಿಗಳು, ಅಂದರೆ ಬೈಕ್ ಟ್ಯಾಕ್ಸಿಯನ್ನು ಓಡಿಸಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಂಥವ್ರು, ಅವರ ಹೊಟ್ಟೆ ಪಾಡಿನ ಮೇಲೆ ತಣ್ಣೀರು ಬಟ್ಟೆಯನ್ನು ಇಂದಿನ ಈ ಒಂದು ಕಾಂಗ್ರೆಸ್ ಸರ್ಕಾರ ಹಾಕಿದೆ. ಸೊ ಪ್ರಶ್ನೆ ಏನಪ್ಪ ಅಂತಂದರೆ, the biggest the question is, ಈ ರೀತಿ ಮಾಡೋದ್ರಿಂದ ಎಷ್ಟು ಜನರಿಗೆ ಅನ್ಯಾಯ ಮಾಡ್ದಂಗಾಗಿ ಸುಮಾರು ಒಂದು 15ರಿಂದ 20 ಲಕ್ಷ ಜನ ಈ ಒಂದು ಬೈಕ್ ಟ್ಯಾಕ್ಸಿಗಳ ಮೇಲೆ ಡಿಪೆಂಡ್ ಆಗಿದ್ರು. ಈ ಬೈಕ್ ಟ್ಯಾಕ್ಸಿಗಳನ್ನು ಯಾಕೆ ಡಿಪೆಂಡ್ ಆಗಿತ್ತು ಅಂತಂದರೆ, ಎಮರ್ಜೆನ್ಸಿಗೆ ಯಾವುದೋ ಒಂದು ಡೆಸ್ಟಿನೇಷನ್ಗೆ ಹೋಗಬೇಕು ಅಂತಂದರೆ ಅದು ಆರ್ಥಿಕವಾಗಿ ತುಂಬ ಕಡಿಮೆ ಬೆಲೆದಲ್ಲಿ ಆಟೋಗಳಿಗೆ 200 ರೂಪಾಯಿ ಕೊಡಬೇಕು, ಕ್ಯಾಬ್ಗಳಿಗೆ 400 ರೂಪಾಯಿ 500 ರೂಪಾಯಿ ಕೊಡಬೇಕು ಅಂತ ಜಾಗದಲ್ಲಿ ಬೈಕ್ ಟ್ಯಾಕ್ಸಿಗಳು ಕಡಿಮೆ ಮಟ್ಟದಲ್ಲಿ ಕೆಲಸವನ್ನು ಆಗ್ತಾ ಇತ್ತು. ಹಂಗಾಗಿ ಅಂದರೆ 80 ರೂಪಾಯಿ 100 ರೂಪಾಯಿ ಅಥವಾ ಕಡಿಮೆ ರೇಟಲ್ಲಿ ಈ ಒಂದು ಬೈಕ್ ಟ್ಯಾಕ್ಸಿಗಳಲ್ಲಿ ಪ್ರಯಾಣ ಮಾಡಿ ಜನರು ಹಣವನ್ನು ಮಿಕ್ಕಿಸ್ಕೊತಾ ಇದ್ರು. ಜೊತೆಯಲ್ಲಿ ಈ ಬೈಕ್ ಟ್ಯಾಕ್ಸಿಗಳ ಸರ್ವೀಸನ್ನು ಕೊಟ್ಟು ಒಂದು 3 ಲಕ್ಷ ಜನ ತಮ್ಮ ಹೊಟ್ಟೆಪಾಡನ್ನು ನಡೆಸ್ತಾ ಇದ್ರು. ಇದು ಈಗ ನಾನು ಇದ್ದವರು ಸರ್ಕಾರದ ರೀತಿ ಏನೋ ಹೆಲಿಕಾಪ್ಟರ್ ಹೋಗ್ತಾರೆ, ಈ ರಾಜಕಾರಣಿಗಳು ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ, DK Shivakumar, ಸಿದ್ದರಾಮಯ್ಯನಂತವರು ಹೆಲಿಕಾಪ್ಟರ್ ಹೋಗ್ತಾರೆ, ಇದ್ದವರು ಪ್ರೈವೇಟ್ ಜೆಟ್ಟಲ್ಲಿ ಹೋಗ್ತಾರೆ, ಆಮೇಲೆ ಇರೋರು ಡ್ರೈವರ್ಗಳನ್ನ ಮಾಡ್ಕೊಂಡು ಓಡಿಸ್ಕೊಳ್ತಾರೆ, ಇಲ್ದವರು ಮತ್ತೆ ಬಡವರು, especially students, 18% of the students population ಏನಿದೆ, 18% ಸ್ಟೂಡೆಂಟ್ಸ್ ಪಾಪ್ಯುಲೇಷನ್ನು They were dependent on ಏನೋ ಒಡಿಕಾಲ್ ಈ ಒಂದು Bike taxi ಮೇಲೆ. ಈ Bike taxi ಆಪರೇಷನ್ನ ಸಡನ್ನಾಗಿ ಸರ್ಕಾರ ನಿಲ್ಲಿಸ್ಬಿಟ್ಟಿದೆ. ನಿಲ್ಲಿಸಿ ಒಂದು 3 ಲಕ್ಷ ಬೈಕ್ ಆಪರೇಟರ್ಸ್ ಜೀವನಕ್ಕೆ ಮಣ್ಣು ಹಾಕಿದೆ. ಜೊತೆಯಲ್ಲಿ ಸಾಕಷ್ಟು ಜನ ಈ Bike taxi ಮೇಲೆ ಡಿಪೆಂಡ್ ಆಗಿದ್ರು. ಅವ್ರುಗಳಿಗೂ ಸಹ ಈಗ ಅತಿ ಹೆಚ್ಚಿನ, ಈಗ ಮುಂಚೆ ಬೈಕ್ ಟ್ಯಾಕ್ಸಿಗೆ 80 ರೂಪಾಯಿ ಕೊಟ್ಟು ನಾವು ರಾಜಾಜಿನಗರಕ್ಕೆ ಹೋಗ್ತಾ ಇದ್ರೆ, ಅದೇ ಜಾಗದಲ್ಲಿ 200 ರೂಪಾಯಿ ಕೊಟ್ಟು ಇದೇ ಆಟೋದಲ್ಲಿ ಬೈಕ್ ಟ್ಯಾಕ್ಸಿನಲ್ಲಿ ಜಲ್ದಿ ರೀಚ್ ಆಗ್ತಾ ಇದ್ವಿ, ಕಡಿಮೆ ದರ, ಆಮೇಲೆ ಎಲ್ಲೋ ಒಂದು ಮಟ್ಟಿಗೆ ಸೇಫ್ಟಿ ಅಂತ ಅನ್ನಿಸ್ತಾ ಇತ್ತು. ಎಷ್ಟೋ ಜನ ಹೆಣ್ಮಕ್ಳು IT ಕಂಪ್ನಿಗಳಿಗೆ ಹೋಗೋರು, ಕೆಲಸ ಮಾಡೋರು, ಆ ಕೆಲಸಕ್ಕೆ ಬಳಸ್ತಾ ಇದ್ದಂಥ ಬೈಕನ್ನೇ ಬೈಕ್ ಟ್ಯಾಕ್ಸಿಗೆ ಬಳಸಿ ಒಂದಷ್ಟು ಹಣವನ್ನು, ಯಾಕಂದ್ರೆ ಎರಡು ಸರ್ಕಾರಗಳು ನೀರಿನ ಬೆಲೆ, ಹಾಲಿನ ಬೆಲೆ, ಕರೆಂಟ್ ಬೆಲೆ, ಎಲ್ಲ ಬೆಲೆಗಳನ್ನ ಏರಿಸಿದೆ. ಈ ಬೆಲೆ ಏರಿಸಿರೋ ಸಮಯದಲ್ಲಿ ಇಳಿಸಿ ಮತ್ತೆ ಸಂಜೆ 4 ಗಂಟೆಗೆ ಮತ್ತೆ ಇದ್ರ ಬಗ್ಗೆ ಲೈವ್ ಮೀನ್ ಏನೋ ಫೋನಿನ ಕಾರ್ಯಕ್ರಮವನ್ನು ಒಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಸರ್ಕಾರದ ಈ ದರಿದ್ರ ನಿರ್ಧಾರಗಳಿಂದ ಎಷ್ಟೋ ಜನರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಬೀಳುತ್ತೆ. ಆಮೇಲೆ ಎಷ್ಟೋ ಜನ ಈ Bike taxi ಮೇಲೆ ಮಕ್ಕಳು, ಸ್ಟೂಡೆಂಟ್ಸು ಬೆಳಗ್ಗೆ ಟ್ಯೂಷನ್ಸ್ಗೆ ಹೋಗೋರು, ಸ್ಪೆಷಲ್ ಕ್ಲಾಸ್ಗೆ ಹೋಗೋರು, ಕಾಲೇಜ್ಗಳಿಗೆ ಹೋಗೋರು, ಎಮರ್ಜೆನ್ಸಿಗೆ ಹೋಗೋರು, ಆಸ್ಪತ್ರೆಗೆ ಹೋಗೋರು. ಆಮೇಲೆ ಎಷ್ಟೋ ಸತಿ ನಾನು ಕೋರ್ಟ್ಗೆ ಹೋಗ್ಬೇಕಾದ್ರೆ ಇವನ್ ನಾನು ಕೂಡ ಬಳಸಿದ್ದೀನಿ ಬೈಕ್ ಟ್ಯಾಕ್ಸಿಯನ್ನು, ಜಲ್ದಿ ರೀಚ್ ಆಗ್ಬೋದು. ಆಮೇಲೆ ಆ ಆಟೋಗೆ ಮತ್ತು ಕ್ಯಾಬ್ಗಳಿಗೆ ಕಂಪೇರ್ ಮಾಡಿದ್ರೆ it works out economically, ಆರ್ಥಿಕವಾಗಿ ತುಂಬ ಫೀಸಿಬಲ್ ಆಗುತ್ತೆ. ಇಂಥ ಒಂದು ಸರ್ವಿಸನ್ನು ಯಾವುದೇ ಜನಾಭಿಪ್ರಾಯವನ್ನು ಸಂಗ್ರಹಿಸದೆ ಏನು ಸರ್ಕಾರ ಇದರ ಬಗ್ಗೆ ಬ್ಯಾನ್ ಮಾಡಿರೋದ್ರ ವಿರುದ್ಧವಾಗಿ ನಾವು ಧ್ವನಿ ಎತ್ತಾ ಇದ್ದೀವಿ. And we will, I think, ಸಾರ್ವಜನಿಕರು ಇದ್ರ ಬಗ್ಗೆ, ಯಾಕೆ ನಿಮ್ಗೆಲ್ಲರಿಗೂ ತೊಂದರೆ ಆಗಿದೆ. 3 ಲಕ್ಷ ಬೈಕ್ ಆಪರೇಟರ್ಸ್ಗೆ ಅಲ್ಲ, ಇದ್ರ ಮೇಲೆ ಈ ಸರ್ವಿಸನ್ನು ತಗೊಳ್ತಾ ಇದ್ದಂಥ ಮಕ್ಕಳಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಆಫೀಸ್ ಗೋಯರ್ಸ್ ಆಗಿರ್ಬೋದು, ಹಾಸ್ಪಿಟ್ಲ್ಗೆ ಹೋಗೋದಾಗಿರ್ಬೋದು, ಅದು ರೆಗ್ಯುಲರ್ಲಿ ಯೂಸ್ ಮಾಡೋ ನಿರ್ಧಾರ ಅಂತ ನನಗನ್ನಿಸ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸರ್ಕಾರ ಬೈಕ್ ಟ್ಯಾಕ್ಸಿಯನ್ನು ಬ್ಯಾನ್ ಮಾಡಿದ್ದು ಮತ್ತು ಹೈಕೋರ್ಟ್ಗೆ ಗೈಡ್ಲೈನ್ಸನ್ನು ಮಾಡದೆ ಈ ಒಂದು Bike taxi ಬ್ಯಾನ್ ಮಾಡಿರುವಂಥ ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರದ ನಿರ್ಧಾರ ಸರಿ ಇದೆಯಾ, ಅಥವಾ ಸರಿ ಇದ್ದರೆ ಯಾಕೆ ಸರಿ ಇದೆ, ತಪ್ಪಾಗಿದ್ದರೆ ಯಾಕೆ ತಪ್ಪಾಗಿದೆ, ಯಾಕೆ ನಾವು ಧ್ವನಿ ಎತ್ತಬಾರ್ದು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಯಾರಪ್ಪಂದೋ ಸರ್ಕಾರ ಅಂತೂ ಅಲ್ಲ, ನಮ್ಮಿಂದ ನಮಗೋಸ್ಕರ ನಮಗಾಗಿನೇ ಮಾಡಿರುವಂಥ ಸಂವಿಧಾನದಲ್ಲಿ ಇವರುಗಳು ಏನೇ ಒಂದು ತೀರ್ಮಾನ ತಗೊಳಕ್ಕೆ ಮುಂಚೆ ಸಾರ್ವಜನಿಕ ಅಭಿಪ್ರಾಯವನ್ನು ಸಂಗ್ರಹಿಸಬೇಕಾಗತ್ತೆ. ಯಾವಾಗ ಸಾರ್ವಜನಿಕ ಅಭಿಪ್ರಾಯಗಳನ್ನು ಸಂಗ್ರಹಿಸ ಮಾಡದೆ ಈ ಥರ ನಿರ್ಧಾರಗಳು ಮಾಡುತ್ತೋ ಸಾರ್ವಜನಿಕ ಹಿತಾಸಕ್ತಿಲಿ ಕೆಲಸಗಳಾಗೋದಿಲ್ಲ. ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿ ಈ ಮೂಲಕ ತಿಳಿಸಿ. ಸಂಜೆ ಮತ್ತೊಮ್ಮೆ ಒಂದು 4 ಗಂಟೆಗೆ ಮತ್ತೊಮ್ಮೆ definitely will have a discussion, ಒಂದು ಫೋನ್ ಇನ್ ಡಿಸ್ಕಷನ್ ಮಾಡೋಣ. ನಾನು ನಂಬರನ್ನು ಸಹ ಹಾಕ್ತೀನಿ ಅಂತ ಹೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ವಿ ಅಪೋಸ್ ಸರ್ಕಾರ ಏಕಾಏಕಿ ಏನೋ ಈ ಒಂದು ಏನೋ ಬೈಕ್ ಟ್ಯಾಕ್ಸ್ ಸರ್ವಿಸನ್ನು ಬ್ಯಾನ್ ಮಾಡಿರೋದನ್ನು ನಾವು ವಿರೋಧಿಸ್ತಾ ಇದ್ದೀವಿ. 3 ಲಕ್ಷಕ್ಕೂ ಹೆಚ್ಚು ಜನ ಅದ್ರ ಮೇಲೆ ಆ ಸರ್ವಿಸನ್ನು ಕೊಡ್ತಾ ಇದ್ರು, ಹಣವನ್ನು ಸಂಪಾದನೆ ಮಾಡ್ತಾ ಇದ್ರು. ಆಮೇಲೆ ಕೆಲ್ಸಕ್ಕೆ ಹೋಗಿ ಬಂದು ಅಡಿಷ್ನಲ್ ಕೆಲಸವನ್ನು ಹಣ ಸಂಪಾದನೆ ಮಾಡಕ್ಕೆ ಮಾಡ್ತಾ ಇದ್ರು. ಈ 3 ಲಕ್ಷ ಜನ ಮತ್ತೆ ಇಂಟರ್ ಡಿಪೆಂಡೆಡ್ ಆಗಿ ಒಂದು 20 ಲಕ್ಷ ಜನ ಈ ಸರ್ವಿಸನ್ನು ಬಳಸ್ತಾ ಇದ್ರು. ಎಲ್ಲರಿಗೂ ಮೋಸ ಆಗಿದೆ. ಎಲ್ಲರ ಬಳಿ ಹೆಲಿಕಾಪ್ಟರಲ್ಲಿ ಹೋಗೋಕ್ಕೆ, ಪ್ರೈವೇಟ್ ಕಾರಲ್ಲಿ ಹೋಗೋಕ್ಕೆ, ಕ್ಯಾಬಲ್ಲಿ ಹೋಗೋಕ್ಕೆ, ಆಟೋಲ್ಲಿ ಹೋಗೋಕ್ಕೆ ಹಣ ಇಲ್ಲಂತವ್ರು ಇದನ್ನು ಬಳಸ್ತಾ ಇದ್ರು. ಇದು ಆ ಒಂದು ಪಂಗಡಕ್ಕೆ ಮಾಡಿದಂಥ ಮೋಸ. ಸರ್ಕಾರದ ಈ ನಿರ್ಧಾರವನ್ನು ನಾವು ವಿರೋಧಿಸ್ತೀವಿ. We want.